ಫಲಿತಾಂಶ ಏನೋ ಮುಗಿತು, ಆದ್ರೆ ಈಗ ಭಿನ್ನಮತ ಶುರುವಾಗಿದೆ. ಬೆಳಗಾವಿಯಲ್ಲಿ, ಅದರಲ್ಲೂ ಕೂಡ ಚಿಕ್ಕೋಡಿ ಕ್ಷೇತ್ರದಲ್ಲಿ Congress ಗೆದ್ದಿರಬಹುದು, ಆದರೂ ಕೂಡ ಈಗ ಬ್ಲೇಮ್ ಮಾಡ್ತಾ ಇರುವಂತ ಸಂಗತಿ ಎದುರಾಗಿದೆ. ಯಾಕೆ ಈ ರೀತಿ ಬ್ಲೇಮ್ ಮಾಡ್ತಾ ಇರೋದು? ಏನಾಯ್ತು ಹಾಗಾದ್ರೆ? ಎಲ್ಲಿ ಲೀಡ್ ಕಮ್ಮಿ ಆಯ್ತು ಕಾಂಗ್ರೆಸ್ಗೆ? ಬಿಜೆಪಿಗೆ ಎಲ್ಲಿ ಲೀಡ್ ಜಾಸ್ತಿ ಆಯ್ತು? ಬೆಳಗಾವಿ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಕೊತ ಕೊತ ಅಂತಿದೆ ಇವಾಗ. ಪರೋಕ್ಷವಾಗಿ satish jarakiholi ಕಿಡಿಕಾರ್ತಿದ್ದಾರೆ. ಲಕ್ಷ್ಮಣ ಸವದಿ, ಮಹೇಂದ್ರ ತಮ್ಮಣ್ಣವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ ನಾಯಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕೆ? ಅಥಣಿ ಮತ್ತೆ ಕುಡಚಿ ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷೇತರರಿಗೆ ಲೀಡ್ ಜಾಸ್ತಿ ಆಗಿದೆ. ಬಿಜೆಪಿ ಮತ್ತೆ ಪಕ್ಷೇತರರಿಗೆ ಲೀಡ್ ಜಾಸ್ತಿ ಆಗಿದೆ. ಸೊ ಹೀಗಾಗಿ ಅವರು ಕಿಡಿಕಿಡಿ ಕಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ಮನೆಯೊಂದು ಮೂರು ಬಾಗಿಲಂತಾಗಿದೆ ಈಗ ಬೆಳಗಾವಿಯ ಒಂದು ಏನು ಫಲಿತಾಂಶದ ನಂತರ ಭಿನ್ನಮತ. ಏನ್ ಹೇಳಿದ್ದಾರೆ ನೋಡೋಣ.
ಸಾವಿರ ಕಡಿಮೆ ಆಗಿರೋದು ಅಥಣಿಯಲ್ಲಿ ಆಗಿದೆ ಒಂದೇ, ನಮ್ದು ಆಗಿರೋದು ಅಥಣಿಯಲ್ಲಿ ಒಂದೇ. ಅಲ್ಲಿ ಹೊಸದಾಗಿ ಬಂದಂಥ BJP ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು. ಅದು ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು. ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡ್ದು ಅನ್ನೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು. ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ಕರು ಏನಿದ್ರು ಅಥಣಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ. ಹಿಂಗಾಗಿ ಅಂಥದ್ದೊಂದು 7,000 ಮೈನಸ್ ಆಗಿದೆ ಅಷ್ಟೇ. ಅವ್ರು ನಮ್ಮ ಲೀಡಿಗೆ ಏನದೇನ ಬಾಧಕ ಆಗಿಲ್ಲ. ಇನ್ನೂ 5 ವರ್ಷ ಇದೆ. ಈಗ ಹೇಳ್ತೀನಿ, 2 ಲಕ್ಷ ಇದೇ ಸಾರಿ ನಾವು 2 ಲಕ್ಷ ಗೆಲ್ಲಬೇಕಾಯ್ತು. ಅವ್ರು ನಮ್ಮವ್ರಿಗೆ ಮೋಸ ಮಾಡಿದ್ರು. ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ, ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಸೊ ಅವನ ಬಗ್ಗೆ ದೂರು ನೀಡ್ತೀವಿ, ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅವನ ಬಗ್ಗೆ ಹೈಕಮಾಂಡಿಗೆ ದೂರು ನೀಡ್ತೀವಿ. ಇನ್ನು ಕೆಲವರು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ. ಮುಂದಿನ ಸಾರಿ ನಮಗೇನೋ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡಾಗಿ ಚುನಾವಣೆ ಮಾಡಿದ್ರು. ನಮ್ಗೆ ಕೆಲವೆಲ್ಲ.
ಫಲಿತಾಂಶ ಏನೋ ಮುಗಿತು, ಆದ್ರೆ ಈಗ ಭಿನ್ನಮತ ಶುರುವಾಗಿದೆ. ಬೆಳಗಾವಿಯಲ್ಲಿ, ಅದರಲ್ಲೂ ಕೂಡ ಚಿಕ್ಕೋಡಿ ಕ್ಷೇತ್ರದಲ್ಲಿ Congress ಗೆದ್ದಿರಬಹುದು, ಆದರೂ ಕೂಡ ಈಗ ಬ್ಲೇಮ್ ಮಾಡ್ತಾ ಇರುವಂತ ಸಂಗತಿ ಎದುರಾಗಿದೆ. ಯಾಕೆ ಈ ರೀತಿ ಬ್ಲೇಮ್ ಮಾಡ್ತಾ ಇರೋದು? ಏನಾಯ್ತು ಹಾಗಾದ್ರೆ? ಎಲ್ಲಿ ಲೀಡ್ ಕಮ್ಮಿ ಆಯ್ತು ಕಾಂಗ್ರೆಸ್ಗೆ? ಬಿಜೆಪಿಗೆ ಎಲ್ಲಿ ಲೀಡ್ ಜಾಸ್ತಿ ಆಯ್ತು? ಬೆಳಗಾವಿ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಕೊತ ಕೊತ ಅಂತಿದೆ ಇವಾಗ. ಪರೋಕ್ಷವಾಗಿ satish jarakiholi ಕಿಡಿಕಾರ್ತಿದ್ದಾರೆ.
ಲಕ್ಷ್ಮಣ ಸವದಿ ಮಹೇಂದ್ರ ತಮ್ಮಣ್ಣವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ ನಾಯಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕೆ? ಅಥಣಿ ಮತ್ತೆ ಕುಡಚಿ ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷೇತರರಿಗೆ ಲೀಡ್ ಜಾಸ್ತಿ ಆಗಿದೆ. ಬಿಜೆಪಿ ಮತ್ತೆ ಪಕ್ಷೇತರರಿಗೆ ಲೀಡ್ ಜಾಸ್ತಿ ಆಗಿದೆ. ಸೊ ಹೀಗಾಗಿ ಅವರು ಕಿಡಿಕಿಡಿ ಕಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ಮನೆಯೊಂದು ಮೂರು ಬಾಗಿಲಂತಾಗಿದೆ ಈಗ ಬೆಳಗಾವಿಯ ಒಂದು ಏನು ಫಲಿತಾಂಶದ ನಂತರ ಭಿನ್ನಮತ. ಏನ್ ಹೇಳಿದ್ದಾರೆ ನೋಡೋಣ.
ಸಾವಿರ ಕಡಿಮೆ ಆಗಿರೋದು ಅಥಣಿಯಲ್ಲಿ ಆಗಿದೆ ಒಂದೇ, ನಮ್ದು ಆಗಿರೋದು ಅಥಣಿಯಲ್ಲಿ ಒಂದೇ. ಅಲ್ಲಿ ಹೊಸದಾಗಿ ಬಂದಂಥ BJP ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು. ಅದು ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು. ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡ್ದು ಅನ್ನೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು. ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ಕರು ಏನಿದ್ರು ಅಥಣಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ. ಹಿಂಗಾಗಿ ಅಂಥದ್ದೊಂದು 7,000 ಮೈನಸ್ ಆಗಿದೆ ಅಷ್ಟೇ. ಅವ್ರು ನಮ್ಮ ಲೀಡಿಗೆ ಏನದೇನ ಬಾಧಕ ಆಗಿಲ್ಲ. ಇನ್ನೂ 5 ವರ್ಷ ಇದೆ, ಈಗ ಹೇಳ್ತೀನಿ 2 ಲಕ್ಷ ಇದೇ ಸಾರಿ ನಾವು 2 ಲಕ್ಷ ಗೆಲ್ಲಬೇಕಾಯ್ತು. ಅವ್ರು ನಮ್ಮವ್ರು ಮೋಸ ಮಾಡಿದ್ರು. ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಸೊ ಅವನ ಬಗ್ಗೆ ದೂರು ನೀಡ್ತೀವಿ, ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದಂಥ ಅವನ ಬಗ್ಗೆ ಹೈಕಮಾಂಡಿಗೆ ದೂರು ನೀಡ್ತೀವಿ. ಇನ್ನು ಕೆಲವರು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ. ಮುಂದಿನ ಸಾರಿ ನಮಗೇನೋ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡಾಗಿ ಚುನಾವಣೆ ಮಾಡಿದ್ರು. ನಮ್ಗೆ ಕೆಲವೆಲ್ಲ.